ಮಳೆ ಬಂದು ಮುಳುಗಿದ್ರೂ ಸಿಲಿಕಾನ್ ಸಿಟಿಯಲ್ಲಿ ನೀರಿಲ್ಲ. ಮಳೆಗಾಲ ಶುರುವಾದರೂ ನೀರಿನ ಬವಣೆ ಮಾತ್ರ ಮುಗಿತಾ ಇಲ್ಲ. 10 ದಿನದ ಹಿಂದೆ ಬೆಂಗಳೂರಿನಲ್ಲಿ ಮಳೆಯಿಂದಾಗಿ ಆದಂತಹ ಅನಾಹುತಗಳು ಒಂದೆರಡಲ್ಲ. ಮಳೆ ಆದರೂ ಕೂಡ ಈಗ ಬೆಂಗಳೂರಿನ ಜನಕ್ಕೆ ನೀರಿನ ಸಮಸ್ಯೆ. ಅದರಲ್ಲೂ ಈ ಏರಿಯಾಗೆ ವರ್ಷದಿಂದಲೂ ಕೂಡ ಸರಿಯಾಗಿ ನೀರು ಬರ್ತಾ ಇಲ್ಲ. ಬಾಣಸವಾಡಿಯ ಮಚಲಿ ಬೆಟ್ಟದಲ್ಲಿ ನೀರಿಗಾಗಿ ಹಾಹಾಕಾರ. BWSSB ಅಧಿಕಾರಿಗಳ ವಿರುದ್ಧ ಈ ಭಾಗದ ನಿವಾಸಿಗಳು ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಸಿಲಿಕಾನ್ ಸಿಟಿಯಲ್ಲಿ ಸಾಮಾನ್ಯವಾಗಿ ಬೇಸಿಗೆಗಾಲದಲ್ಲಿ ನೀರಿನ ಸಮಸ್ಯೆ ಆಗೋದನ್ನು ನಾವು ನೋಡಿದ್ದೀವಿ. ಆದರೆ ಮಳೆಗಾಲದಲ್ಲೂ ಕೂಡ ಸಿಲಿಕಾನ್ ಸಿಟಿಯಲ್ಲಿ ಕುಡಿಯುವ ನೀರಿಗೆ ಸಮಸ್ಯೆ ಆಗಿದೆ. ಎಲ್ಲಿ ಅಂತ ಕೇಳಿದ್ರೆ ಬಾಣಸವಾಡಿ ಸಮೀಪದಲ್ಲಿರುವಂತಹ ಮಚಲಿ ಬೆಟ್ಟದಲ್ಲಿ ಕಳೆದ ಒಂದು ವರ್ಷದಿಂದಲೂ ಕೂಡ ಇಲ್ಲಿ ಈ ಒಂದು ಜಾಗಕ್ಕೆ ನೀರು ಬರ್ತಾ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಜನ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಸದ್ಯಕ್ಕೆ ಗಮನಿಸ್ತಾ ಇದ್ರೆ ಈ ವಾರ್ಡ್ನ ಅಷ್ಟು ಜನರು ಕೂಡ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಸಂಪೂರ್ಣವಾಗಿ ಖಾಲಿ ಕೊಡಗಳನ್ನು ಹಿಡ್ಕೊಂಡು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಸಾಕಷ್ಟು ವರ್ಷಗಳಿಂದ ಬೇಡಿಕೆಯನ್ನು ಇಡ್ತಾ ಇದ್ದಾರೆ, ತಮಗೆ ನೀರಿಲ್ಲ, ನೀರು ಬರ್ತಾ ಇಲ್ಲ ತಮ್ಮ ಏರಿಯಾದಲ್ಲಿ ಅಂತ ಹೇಳಿ. ಆದರೆ ಒಂದು ವರ್ಷದಿಂದ ಕೂಡ BWSSB ಅಧಿಕಾರಿಗಳು ಈ ಕಡೆ ತಲೆ ಕೆಡಿಸ್ಕೊಂಡಿಲ್ಲ. ಇದು ಮಳೆಗಾಲದ ಸ್ಥಿತಿ ಆದರೆ ಇನ್ನು ಬೇಸಿಗೆಗಾಲದಲ್ಲಿ ಈ ವಾರ್ಡ್ನ ಸ್ಥಿತಿ, ಈ ಮಚಲಿ ಬೆಟ್ಟದ ಜನರ ಸ್ಥಿತಿ ಹೇಗಿರುತ್ತೆ ಅಂತ ಮತ್ತೊಂದು ಗಮನಿಸಬೇಕಾದಂಥ ಅಂಶ ಏನು ಅಂತ ಹೇಳಿದ್ರೆ, ಈ ಮಚಲಿ ಬೆಟ್ಟ ಇರುವಂಥ ಪ್ರದೇಶದಲ್ಲಿ ದೊಡ್ಡದಾದಂಥ ವಾಟರ್ ಟ್ಯಾಂಕ್ ಇದೆ. ಇಡೀ ಬಾಣಸವಾಡಿ ಸುತ್ತಮುತ್ತಲಿನ ಪ್ರದೇಶಗಳಿಗೆ ಈ ಒಂದು ವಾಟರ್ ಟ್ಯಾಂಕಿಂದ ನೀರು ಸಪ್ಲೈ ಆಗುತ್ತೆ. ಆದರೆ ದೀಪದ ಬುಡ ಕತ್ಲು ಅನ್ನೋ ಥರದಲ್ಲಿ ಇಲ್ಲಿಯ ಜನರಿಗೆ ಪಾಪ ನೀರಿಲ್ಲ. ಯಾಕೆ ನೀರಿಲ್ಲ ಅನ್ನುವಂಥದ್ದನ್ನು ನಾನು ಇಲ್ಲಿಯ ನಾಗರಿಕರನ್ನೇ ಒಂದಿಷ್ಟು ಜನರನ್ನು ನಾನು ಮಾತನಾಡಿಸ್ತಾ ಹೋಗ್ತೀನಿ, ಅವ್ರನ್ನ ಮುಖಾಂತರನೇ ಕೇಳ್ತಾ ಹೋಗೋಣ. ಮೇಡಮ್, ಏನು ಸಮಸ್ಯೆ ಆಗಿದೆ ಇಲ್ಲಿ, ಯಾಕೆ ನೀರಿಲ್ಲ?
ಸರ್, ಇಲ್ಲಿ ಒಂದು ವರ್ಷದಿಂದ ನೀರಿಲ್ಲ. ಅಂದರೆ ಯಾರು ನಾವು ಅಲ್ಲಿ ಕಂಪ್ಲೇಂಟ್ ಮಾಡಿದ್ರು ಅವ್ರು ಯಾರು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಸರಿಯಾಗಿ ಬಿಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಇಲ್ಲಿ ಡ್ರೈನೇಜ್ ಪ್ರಾಬ್ಲಮ್ ಇದೆ, ಅದಕ್ಕೂ ನಾವು ಪೇ ಮಾಡ್ತೀವಿ, ಆದರೂ ಸರಿಯಾಗಿ ಬಂದು ನೋಡಿ. ಅಲ್ಲಿ ಮೇನ್ ರೋಡಲ್ಲಿ ಡ್ರೈನೇಜ್ ತುಂಬ ಗಲೀಜಾಗಿದೆ, ಓಡಾಡೋಕ್ಕಾಗಿದೆ, ಮಕ್ಕಳಿದ್ದಾರೆ, ದೊಡ್ಡವರು ಕೆಲಸಕ್ಕೋರು, ವಯಸ್ಸಾಗಿರೋದು, ನೀರು ತುಂಬ ಸಮಸ್ಯೆ ಇದೆ ಸರ್. ಒಂದು ಅರ್ಧ ಗಂಟೆ ಬಿಡ್ತಾರೆ, ಮಿಡ್ ನೈಟಲ್ಲಿ ಬಿಡ್ತಾರೆ, ಮತ್ತು ಡೇಯಲ್ಲಿ ಆಫ್ ಮಾಡ್ತಾರೆ. ಅವಾಗ ಕೆಲ್ಸಕ್ಕೆ ಹೋಗೋರು ಏನು ಮಾಡ್ತಾರೆ, ಮಕ್ಕಳಿರೋರು ಏನು ಮಾಡ್ತಾರೆ, ಹೌಸ್ ಫ್ಯಾಮಿಲಿ ಇರೋರೆಲ್ಲ ಏನು ಮಾಡ್ಬೇಕು ಹೇಳಿ ನೀವೇ ಹೇಳಿ ಸರ್. ಸರ್ಕಾರ ಏನು ಮಾಡ್ತಾ ಇದೆ?
ಅಲ್ಲ, ಕಾವೇರಿ ಐದನೇ ಹಂತದ ಪ್ರಾಜೆಕ್ಟ್ ಆಗಿದೆ, ಯಾವುದೇ ಸಮಸ್ಯೆ ಇಲ್ಲ ಅಂತ DCM ಎಲ್ಲ ಹೇಳ್ತಾರೆ.
ಬಂದು ನೋಡಲಿ, ಇಲ್ಲಿ ಬರೀ ಎಲೆಕ್ಷನ್ ಟೈಮ್ ಹತ್ರ ಮನೆ ಮನೆಗೆ ಬರ್ತಾರೆ, ಅದನ್ನ ಮಾಡ್ತೀನಿ ಈ ಸೇವೆ ಮಾಡ್ತೀನಿ ಅಂತ ಬಂದು ತಗೊಂಡು ಹೋಗ್ತಾರಲ್ಲ. ಎಲೆಕ್ಷನ್ ಒಂದು ಓಟ್ ತಗೊಂಡು ಹೋಗ್ತಾರೆ. ಇವಾಗ ಏನು ಮಾಡ್ತಿದ್ದಾರೆ ಸರ್ಕಾರ? ಒಂದೇ ದಿವಸ ಬಂದು ನಮ್ಮ ಕಷ್ಟಗಳು ನೋಡ್ತಾ ಇಲ್ಲ ಅವರು. ಬರೀ ಏನೋ ಹೇಳ್ತಾರೆ, ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ, ಜಸ್ಟ್ ಬರ್ತಾರೆ, ಜಸ್ಟ್ ಬಂದು ಲುಕ್ ಕೊಡ್ತಾರೆ, ಅಷ್ಟೆಲ್ಲ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಆಲ್ರೆಡಿ ಎಷ್ಟು ಸರಿ ಹೋಗಿ ಕಂಪ್ಲೇಂಟ್ ಕೊಡೋಕ್ಕಾಗತ್ತೆ ಹೇಳಿ?
ಅಲ್ಲ, ಇವತ್ತು ತಾವೆಲ್ಲರೂ ಕೂಡ
ಇದು ಒಂದೇ ದಿವಸ ಸಮಸ್ಯೆ ಇಲ್ಲ ಸರ್, ಇದು ಪ್ರತಿದಿನ, ಇದು ಪ್ರತಿದಿನ ಏನು ಮಾಡ್ಬೇಕು ನಾವು?
ಅಲ್ಲ, ತಾವು BWSSB ಅಧಿಕಾರಿಗಳಿಗೆ ಮನವಿ ಕೊಟ್ರ ಏನು ಹೇಳ್ತಾರೆ ಅವರು?
ಎಲ್ಲ ಆಯಿತು ಸರ್, ಅವ್ರು ಹೇಳ್ತಾರೆ ಎಲ್ಲ ಆಯಿತು ಮಾಡ್ತೀವಿ ಮಾಡ್ತೀವಿ ಅದೆಲ್ಲ ಬರ್ತೀವಿ ಅಂತಾರೆ, ಮತ್ತೆ ಯಾರು ಇನ್ಸ್ಪೆಕ್ಷನ್ ಬರಲ್ಲ. ಕಾಟಾಚಾರಕ್ಕೆ ಬರ್ತಾರೆ, ಏನೋ ನೋಡ್ತಾರೆ, ಹೋಗ್ತಾರೆ. ಅವಾಗ ನಮ್ಮ ಸಮಸ್ಯೆನ ಕೇಳೋರು ಯಾರು? ಎಲೆಕ್ಷನ್ ಮಾತ್ರ ಕೇಳೋಕೆ ಬರ್ತಾರಲ್ವಾ, ಓಟ್ ಹಾಕ್ತೀವಲ್ಲ, ಜನಸೇವೆ ಮಾಡ್ತೀನಿ ಅಂತಲ್ಲ, ಏನು ಮಾಡ್ತಿದ್ದಾರೆ ಈಗ ಸರ್ಕಾರ? ಏನು ಮಾಡ್ತಾ ಇದೆ?
ಓಕೆ, ಇನ್ನೊಂದಿಷ್ಟು ಜನ ಇದ್ದಾರೆ, ಅವ್ರನ್ನ ಕೂಡ ಮಾತಾಡ್ಸ್ತೀನಿ. ಅಮ್ಮ, ಏನು ಪ್ರಾಬ್ಲಮ್ ಆಗಿದೆ ಇಲ್ಲಿ ಏರಿಯಾದಲ್ಲಿ?
ಸರ್, 10 ದಿನ ಅಂದ ನೀರು ಬಂದಿಲ್ಲ ಸರ್ ಮನೆಗೆ. ನಮ್ಮ ಮನೆಯಲ್ಲಿ ಸೊಸೆ ಪ್ರೆಗ್ನೆಂಟ್ ಇದ್ದಾಳೆ, ಮೋರಿ ತುಂಬಿಕೊಂಡು ತುಂಬ.
ಇದು Asianet news network ಪ್ರಸ್ತುತಿ.